ಮುಳಬಾಗಿಲು ತಾಲೂಕಿನ ಬಿಜೆಪಿ OBC ಅಧ್ಯಕ್ಷನಾದ ನಾನು ನಿಮ್ಮ ಸತೀಶ್ ಕುಮಾರ್. ಇದೇ ತಿಂಗಳ ಫೆಬ್ರವರಿ 14 ಬುಧವಾರ ಮಧ್ಯಾಹ್ನ 12 ಗಂಟೆಗೆ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಊಟದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿದೆ. ತಾವುಗಳೆಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲರೂ ನಿಮ್ಮ ಸ್ನೇಹಿತರ ಜೊತೆ ಒಗ್ಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಭಾಗವಹಿಸಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರುತ್ತೆ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ತಾವುಗಳೆಲ್ಲರೂ ಸಹ ಈ ಒಂದು 14ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಬಂದು ನಮ್ಮ ಬೈಪಾಸ್ ಅಲ್ಲಿ, ಮುಳಬಾಗಿಲು ತಾಲೂಕಿನ ಬೈಪಾಸ್ ಅಲ್ಲಿ ಬಾಲಾಜಿ ಭವನ್ ಪಕ್ಕದಲ್ಲಿ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡ್ ಅಲ್ಲಿ ಏರ್ಪಡಿಸಲಾಗಿದೆ. ತಾವುಗಳೆಲ್ಲನೂ ಬಂದು ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ನಿಮ್ಮ ಒಂದು ಆಶೀರ್ವಾದ ಕೊಟ್ಟು ಮಧ್ಯಾಹ್ನ 12 ಗಂಟೆಗೆ ಒಂದು ಔತಣಕೂಟವನ್ನು ಏರ್ಪಡಿಸಲಾಗಿದೆ.
ನಮ್ಮ ತಾಲೂಕಿನ OBC ಅಧ್ಯಕ್ಷರು ಸತೀಶ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಲಾಜಿ ಭವನ ಪಕ್ಕದಲ್ಲಿ 1 ಗಂಟೆಗೆ ಸರಿಯಾಗಿ ಔತಣಕೂಟವನ್ನು ಇಟ್ಕೊಂಡಿರ್ತಾರೆ. ಹಾಗೆ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಈ ಮುಳಬಾಗಲ್ ತಾಲೂಕಿನ ನಾಗರಿಕ ಬಂಧುಗಳು ಎಲ್ಲರೂ ಕೂಡ ಬಂದು ಅವರನ್ನು ಆಶೀರ್ವಾದ ಮಾಡಿ ಅವ್ರಿಗೆ ಶುಭ ಕೋರ್ತಾ ಊಟವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ಬಂದು ನಮ್ಮ ಎಲ್ಲ ಕಾರ್ಯಕರ್ತರು, ನಾಗರಿಕ ಬಂಧುಗಳು ಕೂಡ ಬಂದು ಅವ್ರನ್ನ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಮುಳಬಾಗಿಲು ಅವರ ಪರವಾಗಿ ನಮ್ಮ ಸತೀಶ್ ಕುಮಾರ್ ಅವರಿಗೆ, OBC ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀವಿ.
ಏನ್ ಇವತ್ತೊಂದು ದಿನ ನಮ್ಮ ಅಣ್ಣ ಸಮಾನವಾದ ನಮ್ಮ ಸತೀಶ್ ಅಣ್ಣನವರ ಇದೇ ತಿಂಗಳು 14ನೇ ತಾರೀಕು ಹುಟ್ಟುಹಬ್ಬ ಐತೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಇದೇ ನಮ್ಮ ಬಾಲಾಜಿ ಭವನ ಪಕ್ಕ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲರಿಗೂ ಊಟದ ವ್ಯವಸ್ಥೆ ಆಯೋಜನೆ ಮಾಡಿದ್ದಾರೆ. ಈ ಊಟದ ವ್ಯವಸ್ಥೆಗೆ ಎಲ್ಲರೂ ತಾಲೂಕಿನ ಹಿರಿಯರು ಕಿರಿಯರು ಎಲ್ಲರೂ ಬಂದು ಊಟವನ್ನು ಸೇವಿಸಿ ಮತ್ತು ಅವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಕೋರುತ್ತೇನೆ. ಅದೇ ರೀತಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಬಯಸ್ತೀನಿ. ಇಂತಿ ನಿಮ್ಮ ಆಧಾರ್ ಮುರಳಿ.
ನಮ್ಮ ಮುಳಬಾಗಿಲು ತಾಲೂಕಿನ OBC ಅಧ್ಯಕ್ಷರಾದಂಥ ಸತೀಶ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಹಿತೈಷಿಗಳು, ನಮ್ಮ ಬಂಧುಗಳು ಬಂದು ಅವರ ಆಶೀರ್ವಾದ ಮಾಡಬೇಕು ಅಂತ ಎಲ್ರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ. ಫೆಬ್ರವರಿ 14ಕ್ಕೆ ಅವರಿಗೆ 32 ತುಂಬ 33 ಬೀಳ್ತಾ ಇದ್ದಾವೆ. ಅದಕ್ಕೆ ಎಲ್ಲರೂ ಅವ್ರಿಗೆ ಬಂದು ಆಶೀರ್ವಾದ ಮಾಡಿ, ಬಾಲಾಜಿ ಭವನ್ ಹತ್ರ ಊಟ ಕೂಡ ಇಟ್ಕೊಂಡಿದ್ದೀವಿ. ಅವತ್ತು ಕೂಡ ಎಲ್ಲ ಕಾರ್ಯಕರ್ತರು, ಎಲ್ಲ ಬಂಧುಗಳು ಎಲ್ಲ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದೀವಿ.